ಬಿಜಾಪುರ ಜಿಲ್ಲಾ ಶಾಸಕರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್, ಹಿಂದೂ ಸಂಘಟನಾಕಾರರ ಹುಲಿ ಎನಿಸಿಕೊಂಡಿರ್ತಕ್ಕಂಥ ಕರ್ನಾಟಕದ ಏಕೈಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನಿನ್ನೆ ಗಂಗಾವತಿಗೆ ಆಗಮಿಸಿ ಆನಂತರ ಗಂಗಾವತಿಯಲ್ಲಿ ಅದ್ಧೂರಿಯಾಗಿ ಸನ್ಮಾನ ಕಾರ್ಯಕ್ರಮ ನೀಡಿತು ಅವರಿಗೆ. ಹಾಗೂ ನಿನ್ನೆ ಇಲ್ಲೇ ಕಾರಟಗಿಯಲ್ಲಿ ಅವರು ನಿಲ್ಲಬೇಕಾಯಿತು, ಇಂದ ರಾಯಚೂರಲ್ಲಿ ಫಂಕ್ಷನ್ ಇರೋದಕ್ಕೋಸ್ಕರ ಅವರು ರಾಯಚೂರಿಗೆ ಹೋಗಿ ಇವತ್ತು ಬೆಳಗ್ಗೆ ನಮ್ಮ ಕಾರಟಗಿ ಪಟ್ಟಣಕ್ಕೆ ಬಂದು ಕಾರಟಗಿ ಜನಾಂಗದವರು ಪ್ರತಿಯೊಂದು ಪ್ರತಿಯೊಂದು ಸಮಾಜದವರು ಎಲ್ಲರೂ ಕೂಡಿಕೊಂಡು ಎ ಪಿ ಎಮ್ ಸಿ ಹಣ್ಣಿನಲ್ಲಿ ನಾವು ಅವರಿಗೆ ಅದ್ಧೂರಿ ಸ್ವಾಗತ ಕೋರಿ ಅವರನ್ನು ಸನ್ಮಾನಿಸಿ ಮುಂದಿನ ಪ್ರಯಾಣಕ್ಕೆ ಸುಖವಾಗಲಿ ಎಂದು ಹೇಳಿ ಇವತ್ತು ನೆರೆದಿರ್ತಕ್ಕಂಥ ಜನಸ್ತೋಮ ನೋಡಿದ್ರೆ ಮುಂದಿನ ಸಿ ಎಮ್ಮು ಅವರೇ ಹಾಕ್ತಾರಂಬ ಎಲ್ಲ ಯುವಕ ಮಿತ್ರರಲ್ಲಿ ಬಹು ಬಹುಮುಖ್ಯವಾಗಿ ಅವ್ರು ಬರ್ತಾರಂದರೆ ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿ ಸಾವಿರಾರು ಜನಗಟ್ಟಲೆ ಸಾವಿರಾರು ಜನ ಸಾವಿರಾರು ಗಟ್ಟಲೆ ಜನ ಕೂಡಿ ಅವರಿಗೆ ಸನ್ಮಾನ ಮಾಡೋದು ನೋಡಿದರೆ ಮುಂದಿನ ಸಿ ಎಮ್ ನೂರಕ್ಕೆ ನೂರು ಅವ್ರು ಹಾಕ್ತಾರೆಂಬ ಅಭಿಮಾನ ನಮಗಿದೆ. ಬಸನಗೌಡ ಪಾಟೀಲ್ ಯತ್ನಾಳ್ ಯಾವುದೇ ಕಾರಣಕ್ಕೂ ತಾವು ನೇರ ನಿರ್ಧಾರದಿಂದ ಮಾತಾಡ್ತಕ್ಕಂಥ ವ್ಯಕ್ತಿ, ಇನ್ನೊಬ್ಬರು ಕೂಡ ಹೇಳಿಸ್ಕೊಳ್ತಕ್ಕಂಥ ವ್ಯಕ್ತಿ ಅಲ್ಲ. ಹಿಂದೂ ಹಿಂದೂ ಸಂಘಟನಾ ಕಾರ್ಯದ ಹುಲಿ, ಹಿಂದೂ ಹುಲಿ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್. ಪಂಪನಗೌಡ ಪೊಲೀಸ್ ಪಾಟೀಲ್, ಮಾಜಿ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರು, ಕಾರಟಗಿ ನಗರದ ನನ್ನ ಸಮಾಜದ ಎಲ್ಲ ಬಂಧುಗಳ ಪರವಾಗಿ ಹಾಗೂ ಎಲ್ಲ ಸಮಾಜದ ವತಿಯಿಂದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಸುಸ್ವಾಗತ ಕೋರಿದ್ದೇವೆ.
ಎಷ್ಟು ಕಂಫರ್ಟ್ ಐತೆ ನೋಡಿ ಗಾಡಿ ಅದು.